ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಲೈಟ್ ವೇಟ್ ನಲ್ಲಿ ಅರೌಂಡ್ ಟೆನ್ ಗ್ರಾಮ್ಸ್ ಒಳಗೆ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ತುಂಬಾನೇ ಒಳ್ಳೆ ಪ್ಯಾಟರ್ನ್ ಅಲ್ಲಿ temple style Lakshmi design pendant ಇರುವಂತಹ ನೆಕ್ಲೆಸ್ ನ ನೀವಿಲ್ಲಿ ನೋಡಬಹುದು. ಕಡಿಮೆ ಗ್ರಾಮ್ ಅಲ್ಲಿ ನಿಮ್ಗೆ ಗ್ರ್ಯಾಂಡ್ ಲುಕಿಂಗ್ ನೆಕ್ಲೆಸ್ ನ ಡಿಸೈನ್ ಮಾಡಿದ್ದಾರೆ. ಇದು ನಿಮ್ಗೆ ಏಟ್ ಗ್ರಾಮ್ಸ್ ಆಗತ್ತೆ. ಕೇವಲ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರೋ ಲಕ್ಷ್ಮೀ ಕಾಸಿನ ನೆಕ್ಲೆಸ್ ಡಿಸೈನ್ ಇದು. ಮೇಲೆ ಸ್ಮಾಲ್ ಗೋಲ್ಡ್ ಬೀಡ್ಸ್ ಅಲ್ಲಿ ಡಿಸೈನ್ ಬಂದಿದೆ. ಸಿಂಪಲ್ ಲುಕ್ ಅನ್ನ ಕೊಡುವಂತಹ ಒಂದು ನೆಕ್ಲೆಸ್. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ಜಸ್ಟ್ ಫೋರ್ಟೀನ್ ಗ್ರಾಮ್ಸ್ ಅಲ್ಲಿ ಟೂ ಲೇಯರ್ ನೆಕ್ಲೆಸ್ ಡಿಸೈನು ತುಂಬಾನೇ ಚೆನ್ನಾಗಿದೆ. ಮೇಲಿನ ಲೇಯರ್ ಬಂದು ಪರ್ಲ್ ಅಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಗ್ರೀನ್ ಎಮರಾಲ್ಡ್ ಸ್ಟೋನ್ಸ್ ಅಲ್ಲಿ ಮತ್ತೊಂದು ಲೇಯರ್ ಇರುವಂತದ್ದು. ಲೈಟ್ ವೇಟ್ ನಲ್ಲಿ ಒಂದು ಎಲಿಗ್ಯಾಂಟ್ ನೆಕ್ ಪೀಸ್ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ನಿಮ್ಗೆ ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಒಂದು ನೆಕ್ಲೆಸ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಓಲ್ಡ್ is gold ಅನ್ನೋ ಹಾಗೆ ಹಳೆ ಕಾಲದ ಡಿಸೈನ್ಸ್ ಇವಾಗಿನ ಟ್ರೆಂಡ್ ಆಗಿದೆ. ಇದು ಅಟ್ಟಿಗೆ ನೆಕ್ಲೆಸ್ ಅಂತ ಬರ್ತಿತ್ತು ನೋಡಿ, ಅದೇ ಪ್ಯಾಟರ್ನ್ ಅಲ್ಲೇ ಈ ಒಂದು ನೆಕ್ಲೆಸ್ ನ ಡಿಸೈನ್ ಮಾಡಿದ್ದಾರೆ. ಇದು ವಿತೌಟ್ ಪೆಂಡೆಂಟ್ ಬರುತ್ತೆ. ನೀವು ಬೇಕಿದ್ರೆ ಪೆಂಡೆಂಟ್ ಕೂಡ ಹಾಕ್ಸ್ಕೊಬಹುದು. ನೆಕ್ಲೆಸ್ ನಲ್ಲಿ ಪಿಂಕ್ ಸ್ಟೋನ್ ಜೊತೆಗೆ ಸ್ಮಾಲ್ ಟೈನಿ ಪರ್ಲ್ಸ್ ಬರುತ್ತೆ. ಫೆಸ್ಟಿವಲ್ ಅಥವಾ ವೆಡ್ಡಿಂಗ್ಸ್ಗೆಲ್ಲ ಸಿಲ್ಕ್ ಸ್ಯಾರೀಸ್ ಮೇಲೆ ಈ ತರ ಡಿಸೈನ್ಸ್ಗಳು ರಾಯಲ್ ಲುಕ್ ಅನ್ನ ಕೊಡುತ್ತೆ. ಇದರ total weight twenty five grams ಇರುವಂತದ್ದು. ನೆಕ್ಸ್ಟ್ ಡಿಸೈನ್ ಬಂದು ಪದಕ ಚೈನ್ ನೆಕ್ಲೆಸ್. ಇದರಲ್ಲಿ ಹೈಲೈಟ್ ಅಂದ್ರೆ ಪೆಂಡೆಂಟ್ ಡಿಸೈನು ತುಂಬಾನೇ ಬ್ಯೂಟಿಫುಲ್ ಆಗಿದೆ. Red ruby stones with pearl hangings ಅನ್ನ ಕೊಟ್ಟಿದ್ದಾರೆ. ಜಸ್ಟ್ ಏಯ್ಟೀನ್ ಗ್ರಾಮ್ಸ್ಗೆಲ್ಲ ನೀವು ಈ ರೀತಿಯ ನೆಕ್ಲೆಸ್ ನ ಮಾಡಿಸ್ಕೊಬಹುದು. ಮತ್ತೊಂದು ನ್ಯೂ ಮಾಡೆಲ್ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ. ಇದು ಬಿಗ್ ಸೈಜ್ ಪರ್ಲ್ಸ್ ಅಲ್ಲಿ ಮಾಡಿರುವಂತದ್ದು. ಮಧ್ಯ ಮಧ್ಯ ಎಲೆಕ್ಟ್ರೋಫಾರ್ಮಿಂಗ್ ಪೆಂಡೆಂಟ್ಸ್ ಅನ್ನ ಹಾಕಿದ್ದಾರೆ ಲಕ್ಷ್ಮೀ ಕಾಸು ಮತ್ತು ಗಣೇಶ ಡಿಸೈನ್ ಅಲ್ಲಿ. ಈ ನೆಕ್ಲೆಸ್ ಹದಿನಾರು ಗ್ರಾಮ್ ಇನ್ನೂರ ಎಪ್ಪತ್ತು ಮಿಲಿಯಲ್ಲಿ ರೆಡಿಯಾಗಿದೆ. ಇದ್ ಬಂದು ಹಾಫ್ ಜುಮ್ಕಾ ಸ್ಟೈಲ್ ನಲ್ಲಿ ನೆಕ್ಲೆಸ್ ಡಿಸೈನು. ಕೆಳಗಡೆ ಬೀಡ್ಸ್ ಬಂದು ಪರ್ಲ್ ಅಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ರೆಡ್, ಗ್ರೀನ್, ಪಿಂಕ್ ಯಾವ್ದಾದ್ರೂ ಹಾಕ್ಸ್ಕೊಬಹುದು, ನಿಮ್ಗೆ ಇಷ್ಟವಾದ ಒಂದು ಕಲರ್ ನಲ್ಲಿ. ಇದು ಕೂಡ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ನಿಮ್ಗೆ. ವೇರ್ ಮಾಡಿ ಕೂಡ ತೋರಿಸಿದ್ದಾರೆ ನೋಡಿ. ಇದರ ವೇಟ್ ಬಂದು ಇಪ್ಪತ್ತೆಂಟು ಗ್ರಾಮ್ ಆಗತ್ತೆ. ಆಂಟಿಕ್ ಫಿನಿಶ್ ಅಲ್ಲಿ ಒಂದು ಅದ್ಭುತವಾದ ಚೋಕರ್ ರೀತಿಯ ನೆಕ್ಲೆಸ್ ಡಿಸೈನು. ಈ ಒಂದು ನೆಕ್ಲೆಸ್ ನಲ್ಲಿ ಲಕ್ಷ್ಮಿ ಜೊತೆಗೆ ಮ್ಯಾಂಗೋ ಶೇಪ್ ನಲ್ಲಿ ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಎಂಗೇಜ್ಮೆಂಟ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ನೆಟ್ ವೇಟ್ ಬಂದು ಟ್ವೆಂಟಿ ಗ್ರಾಮ್ಸ್ ಇದೆ ಅಷ್ಟೇನೆ. ಒಂದಷ್ಟು ನೆಕ್ಲೆಸ್ ಕಲೆಕ್ಷನ್ಸ್ ಇದೆ ನೋಡಿ. ಟ್ವೆಲ್ ಟು ಏಯ್ಟೀನ್ ಗ್ರಾಮ್ಸ್ ಒಳಗೆ ಯಾವ ರೀತಿಯ ನೆಕ್ಲೆಸ್ ಡಿಸೈನ್ಸ್ಗಳು ಅವೈಲಬಲ್ ಇದೆ ಅಂತ ನೀವಿಲ್ಲಿ ನೋಡಬಹುದು. ಇದರಲ್ಲಿ ಟೂ ಸ್ಟೆಪ್ ನೆಕ್ಲೆಸ್ ಕೂಡ ಇದೆ. ಇದೆಲ್ಲವೂ ಕೂಡ latest model light weight necklace designs ಗಳ ಒಂದು ಕಲೆಕ್ಷನ್. ಇದು ಕನಕ್ ಗೋಲ್ಡ್ ಅಲ್ಲಿ ಸಿಗುವಂತದ್ದು. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಬಹುದು.